ನಮಸ್ಕಾರ ಗೆಳೆಯರೆ, Kurukshetra ಯುದ್ಧದ ಬಗ್ಗೆ ಎಷ್ಟು ವರ್ಣನೆ ಮಾಡಿದರೂ ಕೂಡ ಕಡಿಮೆಯೇ. Kurukshetra ಯುದ್ಧದಲ್ಲಿ ಒಟ್ಟು 18 ಅಕ್ಷೋಹಿಣಿ ಸೈನ್ಯಗಳು ಪರಸ್ಪರವಾಗಿ ಕಾಳಗಕ್ಕೆ ಇಳಿದಿದ್ದವು. 11 ಅಕ್ಷೋಹಿಣಿ ಸೈನ್ಯಗಳು ಕೌರವರ ಕಡೆ ಇದ್ದರೆ 8 ಅಕ್ಷೋಹಿಣಿ ಸೈನ್ಯಗಳು ಪಾಂಡವರ ಕಡೆ ಇದ್ದವು. Kurukshetra ದ ಮೊದಲನೇ ದಿನ ಯುದ್ಧದಲ್ಲಿ Arjuna ನಿಗಿಂತ ಹೆಚ್ಚು ಗರ್ಜಿಸಿದವನು Abhimanyu. ಇತ್ತ Abhimanyu ಒಂದು ಕಡೆ ಆದರೆ ಇತ್ತ ಕುರು ಪಿತಾಮಹರಾದ Bhishma ರು ಮತ್ತೊಂದು ಕಡೆ ಇದ್ದರು. Bhishma ರು ಮತ್ತು Abhimanyu ವಿನ ನಡುವೆ ಅತ್ಯಂತ ಭೀಕರವಾದ ಒಂದು ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ Abhimanyu ವಿನು ಕುರುಪಿತಾಮಹರಾದ Bhishma ರ ಧ್ವಜವನ್ನು ಕಿತ್ತು ಹಾಕಿದನು ಮತ್ತು ಕುರುಪಿತಾಮಹರ ರಥವನ್ನು ಧ್ವಂಸಗೊಳಿಸಲು ಪ್ರಯತ್ನಿಸಿದನು. ಇದನ್ನು ಕಂಡ ಕುರುಪಿತಾಮಹರಾದ Bhishma ರು Abhimanyu ವಿನ ಪರಾಕ್ರಮಕ್ಕೆ ಒಂದು ಕ್ಷಣ ಬೆರಗಾಗಿ ಹೋದರು. Abhimanyu ವಿನ ಪರಾಕ್ರಮಕ್ಕೆ Bhishma ರ ಶಕ್ತಿ ಕಡಿಮೆಯಾಗುತ್ತಿದೆಯೇನೋ ಅನಿಸುವಂತೆ Abhimanyu ಯುದ್ಧ ಮಾಡತೊಡಗಿದ್ದ. ಇತ್ತ Bhishma ರ ಸಹಾಯಕ್ಕೆಂದು Shalya ನು ಧಾವಿಸಿ ಬರುತ್ತಾನೆ. ಆ ಸಂದರ್ಭದಲ್ಲಿ Abhimanyu ವಿನ ಸಹಾಯಕ್ಕೆಂದು ಉತ್ತರ ಕುಮಾರನು ಬರುತ್ತಾನೆ. ಯಾವ ಇತಿಹಾಸವು ಉತ್ತರ ಕುಮಾರವನ್ನು ಹಾಸ್ಯಾಸ್ಪದವಾಗಿ ನೋಡುತ್ತದೆಯೋ ಅದೇ ಉತ್ತರ ಕುಮಾರನು Kurukshetra ಯುದ್ಧದಲ್ಲಿ ಅತ್ಯಂತ ಭೀಕರವಾಗಿ ಯುದ್ಧ ಮಾಡುತ್ತಾನೆ. Shalya ಮತ್ತು ಉತ್ತರ ಕುಮಾರನ ನಡುವೆ ಅತ್ಯಂತ ಭೀಕರವಾದ ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ Shalya ನು ಒಂದು ದಿವ್ಯಾಸ್ತ್ರವನ್ನು ಬಳಸಿ ಉತ್ತರ ಕುಮಾರನನ್ನು ಸಂಹರಿಸುತ್ತಾನೆ. ಉತ್ತರ ಕುಮಾರನ ಸಾವಿನ ಸುದ್ದಿ ತಿಳಿದ ಆತನ ಸಹೋದರನಾದ ಶ್ವೇತನು ಅತ್ಯಂತ ಕೋಪದಿಂದ ಯುದ್ಧ ಮಾಡಲು ಬರುತ್ತಾನೆ. ಆ ಸಂದರ್ಭದಲ್ಲಿ Bhishma ರು ಮತ್ತು ಶ್ವೇತನ ನಡುವೆ ಅತ್ಯಂತ ಭೀಕರವಾದ ಒಂದು ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ ಶ್ವೇತನ ಪರಾಕ್ರಮಕ್ಕೆ ಸ್ವತಃ Bhishma ರೇ ಬೆಚ್ಚಿ ಬೀಳುತ್ತಾರೆ. ಶ್ವೇತನ ಪರಾಕ್ರಮದ ಮುಂದೆ ಇಡೀ ಕೌರವ ಸೇನೆಯೇ ದಿಕ್ಕಾಪಾಲಾಗತೊಡಗಿತ್ತು. ಆದರೆ ಶ್ವೇತನ ಮುಂದೆ ನಿಂತದ್ದು ಕುರು ಪಿತಾಮಹರಾದ Bhishma ರು. Bhishma ರ ಪೌರುಷದ ಮುಂದೆ ಶ್ವೇತನ ಪೌರುಷ ಕಡಿಮೆಯಾಗುತ್ತದೆ ಮತ್ತು ಒಂದು ದಿವ್ಯಾಸ್ತ್ರವನ್ನು ಬಳಸಿ Bhishma ರು ಶ್ವೇತನ ವಧಿಸುತ್ತಾರೆ. ಈ ರೀತಿಯಾಗಿ ಮೊದಲನೆಯ ದಿನದ ಯುದ್ಧದಲ್ಲಿ ಪಾಂಡವರು ಇಬ್ಬರು ಮಹಾರಥಿಯರನ್ನ ಕಳೆದುಕೊಳ್ಳುತ್ತಾರೆ. ಈ ರೀತಿಯಾಗಿ ಮೊದಲನೆಯ ದಿನದ ಯುದ್ಧವು ಕೊನೆಯಾಗುತ್ತದೆ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.